ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತು ಎರಡು ಸ್ವೀಟ್ ರೆಸಿಪಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ಹಬ್ಬಗಳು ಬರ್ತಾ ಇದೆ, ಅದರಲ್ಲೂ ಮುಖ್ಯವಾಗಿ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಏನು ಸ್ವೀಟ್ ಮಾಡಬೇಕಪ್ಪ ಅಂತ ನಿಮಗೆಲ್ಲ ಅನ್ನಿಸ್ತಾ ಇರುತ್ತೆ. ಹೋಳಿಗೆ ಅಂತೂ ಎಲ್ಲರೂ ಮಾಡೇ ಮಾಡ್ತಾರೆ. ಮತ್ತು ಐದು ಭಕ್ಷ್ಯಗಳನ್ನು ಮಾಡಿ ವರಮಹಾಲಕ್ಷ್ಮಿಗೆ ನೈವೇದ್ಯ ಮಾಡೋದು ತುಂಬ ವಿಶೇಷತೆ. ಭಕ್ಷ್ಯಗಳು ಅಂತಂದರೆ ಏನು ಅಂದರೆ ಸ್ವೀಟ್ ರೆಸಿಪಿಗಳಿಗೆ ಭಕ್ಷ್ಯಗಳು ಅಂತ ಕರೀತಾರೆ. ವರಮಹಾಲಕ್ಷ್ಮಿಗೆ ವಿಶೇಷವಾಗಿ ತುಂಬ ಸ್ವೀಟ್ಗಳನ್ನು ಮಾಡ್ತಾರೆ. ಅದರಲ್ಲೂ ಐದು ಭಕ್ಷ್ಯಗಳು ತುಂಬ ವಿಶೇಷತೆ. ಹಾಗೆ ಮಾಡುವಂತಹ ಸ್ವೀಟ್ಗಳಲ್ಲಿ ಇವತ್ತು ಎರಡು ಸಿಹಿ ಪದಾರ್ಥಗಳನ್ನು ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಒಂದು ಚಿರೋಟಿ, ಅಂದರೆ ಕೆಲವು ಕಡೆ ಪೇಣಿ ಅಂತ ಕರಿತೀವಿ. ಚಿರೋಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆಯೇ ಮೈಸೂರು ಪಾಕ್ ಹೇಗೆ ಮಾಡೋದು ಅಂತ ತೋರಿಸ್ತೀನಂತೆ. ಸಿಂಪಲ್ಲಾಗಿ ಆರಾಮಾಗಿ ಮಾಡ್ಕೋಬೋದು. ವರಮಹಾಲಕ್ಷ್ಮಿಗೆ ನೈವೇದ್ಯ ಮಾಡಲಿಕ್ಕೆ ತುಂಬ ಒಂದು ವಿಶೇಷವಾದಂತಹ ಸಿಹಿ ಪದಾರ್ಥ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನೂ ಒಂದೆರಡು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಂತೆ. ಒಟ್ಟಿನಲ್ಲಿ ಐದು ಭಕ್ಷ್ಯಗಳನ್ನು ನಿಮಗೆ ತೋರಿಸ್ಕೊಡ್ತೀನಿ. ಇವತ್ತು ಚಿರೋಟಿ ಅಥವಾ ಪೇಣಿ ಹೇಗೆ ಮಾಡೋದು ಮತ್ತು ಸುಲಭವಾಗಿ ಮೈಸೂರು ಪಾಕ್ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಂತೆ. ಬನ್ನಿ ನೋಡೋಣ. ಮೊದಲಿಗೆ ಚಿರೋಟಿ ಮಾಡ್ಕೊಳ್ಳೋದಕ್ಕೆ ಒಂದು ಕಪ್ಪಾಗಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಹೋಳಿಗೆ ರವೆ ಅಂತೀವಲ್ವ, ಚಿರೋಟಿ ರವೆ, ಅದು ಸಣ್ಣ ರವೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮೆತ್ತಗೆ ಹಿಟ್ಟನ್ನು ಕಲಿಸ್ಕೋಬೇಕು. ತುಂಬ ಮೆತ್ತಗೆ ನೀರಾಗಿ ಕಲಿಸ್ಬಾರ್ದು. ಹೋಳಿಗೆಗೆಲ್ಲ ಕಲಿಸ್ತೀವಲ್ವ ಆ ಥರ ಕಣಕ ಅಲ್ಲ, ಸ್ವಲ್ಪ ಗಟ್ಟಿ ಇರಬೇಕು. ಪೂರಿ ಹದಕ್ಕೆ, ನಾವು ಪೂರಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಸಿ ಇಟ್ಕೋಬೇಕು. ಇದು ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ನೆಂದರೂ ಇನ್ನೂ ಚೆನ್ನಾಗೇ ಬರುತ್ತೆ. ಸ್ವಲ್ಪ ರವೆ ನೆನಿಬೇಕಲ್ವ, ಅದಕ್ಕೋಸ್ಕರ ಚಿರೋಟಿ ರವೆ ಈ ಥರ ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡೋಣಂತೆ. ಹತ್ತು ನಿಮಿಷ ನೆಂದ ಮೇಲೆ ಇದು ಸ್ವಲ್ಪ ಗಟ್ಟಿ ಆಗುತ್ತೆ ಹಿಟ್ಟು, ನೀರೆಲ್ಲ ಹೀರ್ಕೊಂಡು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಆ ಹಿಟ್ಟು ನೆನೆಯೋದ್ರಲ್ಲಿ ನಾವು ಸಾಟಿಯನ್ನು ರೆಡಿ ಮಾಡ್ಕೊಳ್ಳೋಣ. ಸಾಟಿ ಅಂತಂದರೆ ಅಕ್ಕಿ ಹಿಟ್ಟು ಒಂದೆರಡು ಮೂರು ಚಮಚದಷ್ಟು ಮತ್ತು ಒಂದೆರಡು ಮೂರು ಚಮಚದಷ್ಟು ತುಪ್ಪ, ಎರಡನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಹೇಗೆ ಅಂದರೆ ಕ್ರೀಮಿ ಟೆಕ್ಸ್ಚರ್ ಬರಬೇಕು ಅದಕ್ಕೆ, ಆ ಥರ ಕಲಿಸ್ಬೇಕು ಚೆನ್ನಾಗಿ. ನೀವು ಬಟ್ಲಲ್ಲಾಗಿಲ್ಲ ಅಂದರೆ ಪ್ಲೇಟಲ್ಲಾದರೂ ಹಾಕಿ ಈ ಥರ ಉಜ್ಜಬೇಕು ಕೈಯಿಂದ. ಉಜ್ಜುತ್ತಾ ಉಜ್ಜುತ್ತಾ ಹೋದಂಗೆಲ್ಲ ನಿಮಗೆ ಸಾಫ್ಟ್ನೆಸ್ಸು ಕೈಗೆ ಗೊತ್ತಾಗುತ್ತೆ. ಅದು ಸಾಟಿ ಅಂತ ಕರಿತೀವಿ. ಈ ಥರ ಆಗುತ್ತೆ, ಬೆಳ್ಳಗಾಗುತ್ತೆ, ಕ್ರೀಮ್ ಆದಂಗೆ ಆಗುತ್ತೆ, ಅಷ್ಟು ಸಾಫ್ಟಾಗಿ ಆಗಿಬಿಡುತ್ತೆ. ನಮಗೆ ಅಕ್ಕಿ ಹಿಟ್ಟಂತ ಗೊತ್ತೇ ಆಗೋದಿಲ್ಲ. ಆ ಥರ ಆಗುವವರೆಗೂ ನೀವು ಸಾಟಿಯನ್ನು ಚೆನ್ನಾಗಿ ಕಲಸಿ ಇಟ್ಕೋಬೇಕು. ತುಪ್ಪ ಸ್ವಲ್ಪ ಜಾಸ್ತಿ ಆದರೂ ತೊಂದರೆ ಇಲ್ಲ, ಕಲಿಸ್ಕೊಳ್ರಿ. ನಂದೊಂದು ಸ್ವಲ್ಪ ಗಟ್ಟಿಯಾಗಿತ್ತು, ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋಬೇಕಿತ್ತು ಆಮೇಲೆ ಅನ್ನಿಸ್ತು ನನಗೆ. ಹಾಗಾಗಿ ಸಾಟಿ ನೀವು ಎಷ್ಟು ಚೆನ್ನಾಗಿ ಮಾಡ್ತೀರೋ ಚಿರೋಟಿ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ನೋಡಿರಿ, ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ನೆಂದಿದೆ. ಇದನ್ನು ಒಂದು ಸ್ವಲ್ಪ ಕುಟ್ಕೊಂಡ್ಬಿಡ್ತೀನಿ. ಈ ಥರ ಕುಟ್ಟೋದ್ರಿಂದ ಸಾಫ್ಟ್ ಆಗುತ್ತೆ ಹಿಟ್ಟು.
ಏನಂತೀವಿ, ಕಣಕ ಅಂತೀವಲ್ವ, ಚೆನ್ನಾಗಿ ಮೆತ್ತಗಾಗುತ್ತೆ. ನೀವು ಲಟ್ಟಿಸ್ತಾ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ಕುಟ್ಟೋದಿದ್ರೆ ಕುಟ್ಕೊಳ್ರಿ, ಇಲ್ಲಾಂದರೆ ಸ್ವಲ್ಪ ಸಾಫ್ಟಾಗಿ ಹಿಟ್ಟು ಕಲಿಸ್ಕೊಂಡ್ರೂ ಪರವಾಗಿಲ್ಲ. ನೋಡಿರಿ, ಈ ಥರ ಚೆನ್ನಾಗಿ ನಾದ್ಕೊಂಡ್ರೆ ನಿಮಗೆ ಮೆತ್ತಗಾಗುತ್ತೆ ಚಿರೋಟಿ ರವೆ. ಈಗ ಹುರುಳಿಗಳನ್ನು ಹಾಕ್ಕೊಂಬಿಡೋಣ. ನಾನಿಲ್ಲಿ ಒಂದು ಆರು ಹುರುಳಿಗಳನ್ನು ಮಾಡ್ಕೊತಾ ಇದ್ದೀನಿ ದೊಡ್ಡ ದೊಡ್ಡದಾಗಿ. ನೀವು ಒಂದು ಕಪ್ಪು ಮಾಡಿಕೊಂಡ್ರೆ ಸಾಕಾಗುತ್ತೆ ನೈವೇದ್ಯಕ್ಕೆ. ನೀವು ಬೇಕಾದರೆ ಆಮೇಲೆ ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ, ಚೆನ್ನಾಗಿರುತ್ತೆ. ಇಟ್ಕೊಂಡು ಒಂದು ಡಬ್ಬಿಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಎಷ್ಟು ದಿನ ಆದರೂ ಮೆತ್ತಗಾಗೋದಿಲ್ಲ. ಈಗ ನೋಡಿರಿ, ಒಂದೊಂದೇ ಹಾಳೆಗಳನ್ನು ಲಟ್ಟಿಸ್ಕೊಂಡ್ಬಿಡ್ತಾ ಇದ್ದೀನಿ. ಈ ಥರ ದೊಡ್ಡ ದೊಡ್ಡ ಚಪಾತಿ ಥರ ಲಟ್ಟಿಸ್ಕೋಬೇಕು. ನೀವು ಆರೂ ಒಟ್ಟಿಗೆ ಲಟ್ಟಿಸಿಟ್ಕೊಂಡು ಒಟ್ಟಿಗೆ ಮಾಡ್ಕೋಬೋದು, ಇಲ್ಲ ನಾವು ಮೂರು ಮೂರು ಮಾಡ್ಕೊತೀವಿ ಅಂದರೆ ಮಾಡ್ಕೊಳ್ರಿ. ಎಷ್ಟು ಹಾಳೆಗಳನ್ನು ನೀವು ಹಾಕ್ತೀರೋ ಅಷ್ಟು ಪದರ ಪದರಾಗಿ ಬರುತ್ತೆ. ಪದರ ಪೇಣಿ ಅಂತಲೂ ಕರೀತಾರೆ ಕೆಲವು ಕಡೆ, ಚಿರೋಟಿ ಅಂತಾರೆ, ಮತ್ತು ಕೆಲವು ಕಡೆ ಪೇಣಿ ಅಂತಾರೆ, ಹೀಗೆ ಕೆಲವೊಂದು ಹೆಸರುಗಳಿಂದ ಕರೀತಾರೆ. ಈಗ ಒಂದು ಹಾಳೆ ಲಟ್ಟಿಸ್ಕೊಂಡಿರ್ತೀವಲ್ವ, ಅದ್ರ ಮೇಲೆ ಈ ಥರ ಸಾಟಿಯನ್ನು ಹಚ್ಚಬೇಕು. ನಾವು ಅಕ್ಕಿ ಹಿಟ್ಟು ತುಪ್ಪ ಹಾಕಿ ಸಾಟಿ ಮಾಡ್ಕೊಂಡ್ವಲ್ಲ, ಅದನ್ನು ಚೆನ್ನಾಗಿ ಹಚ್ಚಬೇಕು. ಜಾಸ್ತಿನೇ ಕಲಸಿಟ್ಕೊಳ್ರಿ. ನಾನು ಸುಮ್ಮನೆ ನಿಮಗೆ ಡೆಮೋ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ, ಹೇಗೆ ಮಾಡ್ಕೊಳ್ಳೋದು ಅಂತ. ಈ ಥರ ಚೆನ್ನಾಗಿ ಸಾಟಿ ಹಚ್ಚಿ ಅದ್ರ ಮೇಲೆ ಇನ್ನೊಂದು ಲೇಯರನ್ನು ಹಾಕಬೇಕು. ಈ ಥರ ಚಪಾತಿ ಥರ ನಾವು ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಹಾಕಬೇಕು. ಇದೇ ಥರ ಪ್ರತಿಯೊಂದು ಲೇಯರ್ಗೂ ಹಚ್ಚೋದು, ಅದ್ರ ಮೇಲೆ ಒಂದು ಹಾಕೋದು ಈ ಥರ ಚಪಾತಿಗಳನ್ನು. ಹೀಗೆ ನೀವು ಆರು ಪದರಗಳನ್ನು ಮಾಡ್ಕೋಬೋದು, ನಾಲ್ಕು, ಐದು, ಎಷ್ಟು ಜಾಸ್ತಿ ಪದರಗಳನ್ನು ನೀವು ಹಾಕ್ತೀರೋ ಅಷ್ಟು ಲೇಯರ್ ಲೇಯರ್ ಆಗಿ ಪದರ ಪದರ ಆಗಿ ಪದರ ಪೇಣಿ ಬರುತ್ತೆ ನೋಡಿರಿ. ಆಮೇಲೆ ಲಾಸ್ಟಿಗೂ ಹಚ್ಬಿಟ್ಟು ಈ ಥರ ಸುತ್ತಬಿಡೋದು, ರೋಲ್ ಮಾಡಿಬಿಡ್ಬೇಕು ಚೆನ್ನಾಗಿ. ಈ ಥರ ರೋಲ್ ಮಾಡಿದ್ರೆ ಅದು ಬಿಟ್ಕೊಳ್ಳೋದಿಲ್ಲ ನಿಮಗೆ, ಚೆನ್ನಾಗಿ ಸ್ಟಿಕ್ ಆಗಿಬಿಡುತ್ತೆ. ಸಾಟಿ ಹಚ್ಚಿರ್ತೀವಲ್ವ, ಅದು ಚೆನ್ನಾಗಿ ಹತ್ಕೊಳ್ಳುತ್ತೆ. ಈಗ ಈ ರೋಲನ್ನು ನಿಮಗೆ ಎಷ್ಟೆಷ್ಟು ದೊಡ್ಡದು ಬೇಕೋ ಎಷ್ಟು ಚಿಕ್ಕದು ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳೋದು ಈ ಥರ. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಪೇಣಿಗಳನ್ನು ಮಾಡ್ತಾಯಿದ್ದೀನಿ, ನೀವು ದೊಡ್ಡದು ಬೇಕಾದರೆ ದೊಡ್ಡದಾಗಿ ಕಟ್ ಮಾಡ್ಕೋಬೋದು. ಈ ಥರ ಎಲ್ಲನೂ ಮಾಡಿ ಎತ್ತಿಟ್ಕೋಬೇಕು. ಇದೇ ಥರ ನಾನು ಮೂರು ಮೂರು ಲೇಯರಾಗಿ ಎರಡು ರೋಲ್ಗಳನ್ನು ಮಾಡ್ಕೊಂಡಿದ್ದೆ. ನೀವು ಆರು ಲೇಯರ್ದು ಒಂದೇ ರೋಲ್ ದೊಡ್ಡದಾಗಿ ಮಾಡಿಕೊಂಡ್ರು ಇನ್ನೂ ಚೆನ್ನಾಗಿ ಬರುತ್ತೆ. ಹೇಳಿದ್ನಲ್ಲ, ಎಷ್ಟು ಲೇಯರ್ಸ್ ನೀವು ಹಾಕ್ತಿರೋ ಚಪಾತಿನ ಈ ಥರ ಅಷ್ಟು ಚೆನ್ನಾಗಿ ಪೇಣಿಗಳು ಬರುತ್ತೆ, ಲೇಯರ್ಸ್ ಲೇಯರ್ಸ್ ಆಗಿ ಬರುತ್ತೆ. ಹೀಗೆ ನಾನು ಮೂರು ಮೂರಾಗಿ ಎರಡು ಮಾಡ್ಕೊಂಡಿದ್ದೀನಿ. ಅಷ್ಟೂ ಏನೇನು ಎಷ್ಟಿರುತ್ತೋ ಸಾಟಿ ಅಷ್ಟೂ ಹಚ್ಬಿಡಬೇಕು. ಹಚ್ಚಿ ಈ ಥರ ಮತ್ತೆ ರೋಲ್ ಮಾಡ್ಕೊಳ್ಳೋದು. ಹೀಗೆ ಟೈಟಾಗಿ ರೋಲ್ ಮಾಡಬೇಕು, ಲೂಸಾಗಿ ಮಾಡಬಾರ್ದು. ಹೀಗೆ ಬಿಗಿಯಾಗಿ ಇರಬೇಕು ರೋಲು. ಈ ಥರ ಸುತ್ತಬಿಟ್ಟು ಸುರುಳಿನ ಮತ್ತೆ ಇದನ್ನು ಕಟ್ ಮಾಡಿ ಇಟ್ಕೊಳ್ಳೋದು. ಒಟ್ಟಿಗೆ ಎಲ್ಲ ಇಟ್ಕೊಂಡು ಮುಚ್ಚಿಟ್ಕೊಳ್ರಿ, ತೆಗೆದಿಟ್ಕೊಂಡ್ರೆ ಒಣಗಿಬಿಡುತ್ತೆ ಗಾಳಿಗೆ. ಹಾಗಾಗಿ ಇಲ್ಲ ನೀವು ಒಂದು ಒದ್ದೆ ಬಟ್ಟೆನಾದರೂ ಮುಚ್ಚಿ ಇಡ್ಬೋದು. ಈ ಥರ ನಾನೆಲ್ಲ ಮಾಡಿ ಇಟ್ಕೊಂಡೆ. ಈಗ ಲಟ್ಟಿಸ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಈ ಥರ ಮಾಡಬೇಕು. ನಾವು ಕಟ್ ಮಾಡಿರ್ತೀವಲ್ವ, ಆ ಪಾರ್ಟಿಂದ ನಿಮಗೆ ಲೇಯರ್ಸ್ ಎಲ್ಲಿ ಕಾಣಿಸುತ್ತೆ ಅದನ್ನು ಮಡಚಬೇಕು.
ಮಡಚಿ ಈ ಥರ ಲಟ್ಟಿಸ್ಕೊಳ್ಳೋದು. ತುಂಬ ತೆಳ್ಳಗೆ ಲಟ್ಟಿಸ್ಬೇಡ್ರಿ, ಸ್ವಲ್ಪ ದಪ್ಪ ಇದ್ರೂ ಪರವಾಗಿಲ್ಲ. ನಿಮ್ಗಾಗಲೇ ಲೇಯರ್ಸ್ ಲೇಯರ್ಸ್ ಕಾಣಿಸ್ತಾ ಇರುತ್ತೆ ಲಟ್ಟಿಸ್ತಾ ಇದ್ದರೆ. ನೋಡಿರಿ, ಹೀಗೆ ಹೀಗೆ ಉಲ್ಟಾ ಅದನ್ನು ಮಡಚ್ಬಿಟ್ಟು ನೀವು ಲಟ್ಟಿಸ್ಕೋಬೇಕು. ನಾವೀಗ ರೋಲ್ ಮಾಡಿ ಕಟ್ ಮಾಡಿರ್ತೀವಲ್ವ, ಆ ಥರನೇ ಮಡಚಬಾರ್ದು. ಉಲ್ಟಾ ನಿಮಗೆ ಲೇಯರ್ಸ್ ಎಲ್ಲಿ ಕಾಣಿಸ್ತಾ ಇರುತ್ತೆ ಅದನ್ನು ಮಡಚ್ಕೊಂಡು ಈ ಥರ ಎಲ್ಲನೂ ಪೇಣಿಗಳನ್ನು ಲಟ್ಟಿಸಿ ಇಟ್ಕೊಂಡು ಹೀಗೆ ಎಣ್ಣೆ ಕಾದ್ಮೇಲೆ ಎಣ್ಣೆಯಲ್ಲಿ ಹಾಕಿ ಹೀಗೆ ಒಂದು ಸೌಟಿಂದ ಎಣ್ಣೆಯನ್ನು ಎತ್ತಿ ಎತ್ತಿ ಮಧ್ಯದಲ್ಲಿ ಸುರಿತಾ ಇರಬೇಕು. ಚಿರೋಟಿ ಕರಿಯೋದೇನೆ ಇದೇ ಮೆಥಡಲ್ಲೇ ಕರಿಬೇಕು. ಈ ಥರ ಎಣ್ಣೆಯನ್ನು ಎತ್ತಿ ಎತ್ತಿ ಹಾಕ್ತಾಯಿದ್ರೆ ಒಂದು ಸೌಟಿಂದ ನಿಮಗೆ ಮಧ್ಯದಲ್ಲಿ ಪದ್ರ ಪದರಾಗಿ ಬಿಟ್ಕೊಂಡು ಬರುತ್ತೆ. ಹೀಗೆ ಕರಿಬೇಕು. ಸಿಮ್ಮಲ್ಲಿ ಇಟ್ಕೋಬೇಡ್ರಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ರಿ. ತುಂಬ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಅದು ಚಿರೋಟಿ ಬೇಯೋದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು, ತುಂಬ ಜೋರಾಗೂ ಇಟ್ಕೋಬಾರ್ದು, ನಿಧಾನಕ್ಕೆ ಕರೀರಿ. ತುಂಬ ಕ್ರಿಸ್ಪಾಗಿ ಬರುತ್ತೆ, ಲೇಯರ್ಸ್ ಲೇಯರ್ಸ್ ಬಿಟ್ಕೊಂಡು ಬರುತ್ತೆ. ನಾನು ಇಲ್ಲಿ ಒಂದು ಮೂರು ಲೇಯರ್ ಹಾಕಿದ್ದೆ, ಒಂದು ಸ್ವಲ್ಪ ಕಡಿಮೆ ಲೇಯರ್ಸ್ ಬಂದಿದೆ ನನಗೆ. ನೀವು ಐದು ಆರು ಈ ಥರ ಪದರಗಳನ್ನು ಹಾಕ್ಕೊಳ್ರಿ ಚಪಾತಿಗಳನ್ನು ಮಾಡಿಕೊಂಡು, ಆವಾಗ ನಿಮಗೆ ತುಂಬ ಲೇಯರ್ಸ್ ಬರುತ್ತೆ. ನೋಡಿರಿ, ಹೀಗೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಒಂದು ಸೌಟಿನ ಸಹಾಯದಿಂದ ಹೀಗೆ ಎಣ್ಣೆ ಎತ್ತಿ ಎತ್ತಿ ಮಧ್ಯಕ್ಕೆ ಸುರಿಬೇಕು. ಹುಷಾರಾಗಿ ಮಾಡ್ಕೊಳ್ರಿ, ಎಣ್ಣೆ ಸಿಡಿಯೋ ಸಾಧ್ಯತೆ ಇರುತ್ತೆ, ಅದಕ್ಕೋಸ್ಕರ ಹೀಗೆ ನೀವು ಎಣ್ಣೆನ ಹಾಕ್ತಾಯಿದ್ರೆ ಅದಾಗದೆ ಮಧ್ಯಕ್ಕೆ ಬಿಟ್ಕೊಂಡು ಬರುತ್ತೆ ಪದರ ಪದರ ಪದರು. ಅದಕ್ಕೆ ಇದನ್ನು ಪದರ ಪೇಣಿ ಅಂತ ಸಹ ಕರೀತಾರೆ. ಪದರ ಪದರಾಗಿ ಬಿಟ್ಕೊಳ್ಳುತ್ತಲ್ಲ, ಅದಕ್ಕೋಸ್ಕರ ಪದರ ಪೇಣಿ ಅಂತ. ಈ ಥರ ಎಲ್ಲ ಪೇಣಿಗಳನ್ನು ನಾವು ಕರ್ಕೋಬೇಕು, ಚಿರೋಟಿಗಳನ್ನು. ನೋಡಿರಿ, ಚೆನ್ನಾಗಿ ಸ್ವಲ್ಪ ತುಂಬ ಕೆಂಪು ಕರ್ಕೋಬೇಡ್ರಿ, ಒಂದು ಸ್ವಲ್ಪ ಕೆಂಪಾದರೆ ಸಾಕು. ಈ ಥರ ನೋಡ್ತಾ ಇದ್ದೀರಲ್ಲ, ನಿಮಗೆ ಶಬ್ದನೂ ತೋರಿಸ್ತೀನಿ ಯಾ ಎಷ್ಟು ಗರಿ ಗರಿಯಾಗಿ ಬರುತ್ತೆ ಅಂತ. ತುಂಬ ಕ್ರಿಸ್ಪಾಗಿ ಆಗಿದೆ. ಈ ಥರ ಎಲ್ಲನೂ ಕರೆದು ತೆಕ್ಕೊಳ್ಳೋದು. ನೋಡ್ತಾ ಇದ್ದೀರಲ್ಲ, ಇಷ್ಟು ಕ್ರಿಸ್ಪಾಗಿ ಬರುತ್ತೆ. ನೀವು ಎಲ್ಲ ಟ್ರೈ ಮಾಡಿರಿ, ಹಬ್ಬಕ್ಕೆ ಮಾಡಿಕೊಂಡು ಲಕ್ಷ್ಮೀ ದೇವಿಗೆ ನೈವೇದ್ಯ ಮಾಡಿರಿ. ಇದು ಹೇಗೆ ತಿನ್ನೋದು ಅಂತಂದರೆ, ಈ ಥರ ಪೇಣಿಯನ್ನು ಹಾಕ್ಕೋಬೇಕು, ಚಿರೋಟಿಯನ್ನು. ಇದ್ರ ಮೇಲೆ ಸಕ್ಕರೆ ಪುಡಿಯನ್ನು ಹಾಕ್ಕೊಂಡು, ನೀವು ಬೇಕಿದ್ದರೆ ತುಪ್ಪ ಸಹ ಹಾಕ್ಕೋಬೋದು, ಇಲ್ಲ ಬಿಸಿ ಹಾಲನ್ನು ಹಾಕ್ಕೊಂಡು ಪುಡಿ ಮಾಡಿಕೊಂಡು ತಿನ್ನೋದು ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿರಿ ಸ್ನೇಹಿತರೆ. ಮುಂಚೆ ಒಂದು ಸಲ ಮಾಡಿಕೊಂಡು ನೋಡಿರಿ, ಆಮೇಲೆ ಹಬ್ಬಕ್ಕೆ ಮಾಡ್ಕೊಳ್ರಿ. ಒಂದು ಸ್ವಲ್ಪ ಮಾಡಿಕೊಂಡು ಟ್ರೈ ಮಾಡಿ ನೋಡಿರಿ. ನೆಕ್ಸ್ಟ್ ಈಗ ಮೈಸೂರು ಪಾಕ್ ಮಾಡೋಣ ಬನ್ನಿರಿ. ನಾನಿಲ್ಲಿ ಎರಡು ಕಪ್ಪು ತುಪ್ಪನ ಬಿಸಿಗಿಟ್ಟಿದ್ದೀನಿ, ಬಿಸಿ ಮಾಡೋದಕ್ಕೆ.
ಮತ್ತು ಎರಡು ಕಪ್ಪು ಸಕ್ಕರೆಯನ್ನು ಸ್ವಲ್ಪ ಒಂದು ಅರ್ಧ ಕಪ್ಪು ನೀರು ಹಾಕಿ ಪಾಕ ಮಾಡೋದಕ್ಕೆ ಇಟ್ಟಿದ್ದೀನಿ. ಎರಡು ಕಪ್ಪು ತುಪ್ಪ, ಎರಡು ಕಪ್ ಸಕ್ಕರೆ, ಅಥವಾ ಎರಡು ಲೋಟ ತುಪ್ಪ, ಎರಡು ಲೋಟ ಸಕ್ಕರೆ. ನೀವು ಯಾವ ಅಳತೆಯಲ್ಲಿ ಕಡಲೆ ಹಿಟ್ಟು ತೊಗೊತೀರೋ ಅದರಲ್ಲಿ ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಕೋಬೇಕು. ಈಗ ಪಾಕ ಬರ್ತಾ ಇದೆ, ಒಂದೆಳೆ ಪಾಕ ಬರಬೇಕು. ಈ ಥರ ಹೀಗೆ ನೋಡಿದ್ರೆ ನಿಮಗೆ ಒಂದೆಳೆ ಕಾಣಿಸ್ಬೇಕು. ಒಂದು ಸಲ ಆಗಲೇ ನಾನು ಮೈಸೂರು ಪಾಕ್ ತೋರಿಸಿದ್ದೀನಿ ಸ್ನೇಹಿತರೆ, ಸ್ವೀಟ್ ರೆಸಿಪಿಗಳಲ್ಲಿ ನೀವು ಚೆಕ್ ಮಾಡಿಕೊಂಡ್ರೆ ಸಿಗುತ್ತೆ. ಈಗ ಇದಕ್ಕೆ ಒಂದು ಕಪ್ಪು ಕಡಲೆ ಹಿಟ್ಟು, ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಎರಡು ಸಕ್ಕರೆ, ಎರಡು ತುಪ್ಪ ಹಾಕ್ಕೊಳ್ರಿ. ನೀವು ತುಂಬ ಸ್ವೀಟ್ ಆಯಿತು ಅಂದರೆ ಒಂದೂವರೆ ಸಕ್ಕರೆ ಮಾಡ್ಕೋಬೋದು, ಸ್ವೀಟ್ ತಿನ್ನೋರು ಎರಡು ಸಕ್ಕರೆ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು, ಗಂಟುಗಳು ಬರದೇ ಇರೋ ಥರ ಕಲಿಸ್ಕೋಬೇಕು. ನಿಮಗೆ ಇಲ್ಲ ಗಂಟಾಗುತ್ತೆ, ನಮಗೆ ಕಷ್ಟ ಆಗುತ್ತೆ ಇದು ಅಂದರೆ ಇನ್ನೂ ಒಂದು ರೆಸಿಪಿ ನಾನು ತೋರಿಸಿದ್ದೀನಿ, ಚೆಕ್ ಮಾಡ್ಕೊಳ್ರಿ, ಸಿಗುತ್ತೆ. ಕಡಲೆ ಹಿಟ್ಟನ್ನು ತುಪ್ಪದಲ್ಲಿ ಕಲಸಿ ಸಹ ಹಾಕೋಬೋದು. ಈಗ ಚೆನ್ನಾಗಿ ಹೀಗೆ ಕಲಿಸ್ತಾ ಕಲಿಸ್ತಾ ಗಟ್ಟಿ ಆಗ್ತಾ ಬರುತ್ತೆ ಅದು ಪಾಕ. ಆವಾಗ ನೀವು ಕರಗಿಸ್ಲಿಕ್ಕೆ ಇಟ್ಟಿರ್ತೀರಲ್ವ, ಸ್ವಲ್ಪ ಬಿಸಿಗಿಟ್ಟಿರಬೇಕು, ತುಪ್ಪ ಬಿಸಿ ಇರಬೇಕು. ಆ ಬಿಸಿ ತುಪ್ಪನ ಇದಕ್ಕೆ ಹಾಕ್ತಾ ಹಾಕ್ತಾ ಕಲಿಸ್ತಾ ಹೋಗಬೇಕು. ನಿಮಗಾಗಲೇ ಗೊತ್ತಾಗುತ್ತೆ ಮೈಸೂರು ಪಾಕ್ ನೋಡ್ರಿ ಈ ಥರ ಬರಬೇಕು. ಆ ಹಸಿ ವಾಸನೆ ಎಲ್ಲ ಹೋಗಬೇಕು ಕಡಲೆ ಹಿಟ್ಟಿಂದು. ಕಡಲೆ ಹಿಟ್ಟಿಂದು ಹಸಿ ವಾಸನೆ ಎಲ್ಲ ಹೋಗಿ ಘಮ್ಮಂತ ಪರಿಮಳ ಬರಲಿಕ್ಕೆ ಶುರುವಾಗುತ್ತೆ. ನಿಮಗೆ ಹಗುರ ಆಗುತ್ತೆ ಕೈಗೆ. ಕೈ ಮಾತ್ರ ಕಲಸೋದನ್ನು ಬಿಡಬಾರ್ದು. ಸ್ವೀಟ್ಗಳು ಮಾಡೋವಾಗ ಮಾತ್ರ ಸ್ನೇಹಿತರೆ ತುಂಬ ಓಪಿಗೆ ಇರಬೇಕು, ಪೇಷನ್ಸ್ ಅಂತೀವಲ್ವ. ಏಕೆಂದರೆ ಬೇಗನೆ ಆಗೋದಲ್ಲ ಸ್ವೀಟ್ಗಳು, ಅದರಲ್ಲೂ ಹಲ್ವಾಗಳು, ಮೈಸೂರು ಪಾಕು ಈ ಥರದ್ದೆಲ್ಲ ತುಂಬ ಹುರಿಬೇಕಾಗುತ್ತೆ. ಹಾಗಾಗಿ ಈ ಥರ ಕೆದಕ್ತಾನೇ ಇರಬೇಕು, ತುಪ್ಪ ಹಾಕಬೇಕು, ಕೆದಕಬೇಕು. ಎರಡು ಬಟ್ಲು ತುಪ್ಪನೂ ಹಿಡಿಯುತ್ತೆ ಇದಕ್ಕೆ. ಒಂದು ಬಟ್ಲು ಕಡಲೆ ಹಿಟ್ಟು ಎರಡು ಬಟ್ಲು ತುಪ್ಪನ ಕುಡಿಯುತ್ತೆ. ಹಾಗಾಗಿ ತುಪ್ಪ ತೇಲ್ಕೊಳ್ಳೋ ತನಕನೂ ಮತ್ತು ಬಾಣಲಿ ಬಿಟ್ಕೊಂಬರುತ್ತೆ ಮೈಸೂರು ಪಾಕ್, ಅಲ್ಲಿ ತನಕನೂ ನೀವು ಕೆದಕ್ತಾನೇ ಇರಬೇಕು. ಅವಾಗೇ ಮೈಸೂರು ಪಾಕ್ ರೆಡಿ ಆಗುತ್ತೆ. ಈ ಹಂತದಲ್ಲಿ ಏನಾದರೂ ತೆಗೆದುಬಿಟ್ರೆ ನಿಮಗೆ ಮೈಸೂರು ಪಾಕ್ ಬರೋದೇ ಇಲ್ಲ, ಎಷ್ಟು ಕಟ್ ಮಾಡಿದ್ರೂ ಬರೋದಿಲ್ಲ ಪ್ಲೇಟ್ಗೆ ಹಾಕಿ. ಹಾಗಾಗಿ ನೋಡಿರಿ, ಹೀಗೆ ತುಪ್ಪ ಹಾಕಿದ ತಕ್ಷಣ ಗುಳ್ಳೆ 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 ಥರ ಬರಬೇಕು ಹಿಟ್ಟು. ತುಪ್ಪನೂ ಬಿಸಿ ಇರಬೇಕು ನೋಡಿರಿ, ಹೀಗೆ ಕಾಣಿಸ್ತಾ ಇದೆಯಲ್ಲ, ಇಷ್ಟು ಹಗುರ ಆಗಿಬಿಡಬೇಕು ಹಾಕಿದ ತಕ್ಷಣ ತುಪ್ಪ. ಮತ್ತೆ ಕಲಿಸ್ಬೇಕು, ಮತ್ತೆ ಅದಿಷ್ಟು ತುಪ್ಪನೂ ಕುಡಿಯುತ್ತೆ ಮೈಸೂರು ಪಾಕು ಹಿಟ್ಟು, ಆಮೇಲೆ ರೆಡಿ ಆಗುತ್ತದು. ನೋಡಿರಿ, ಈ ಥರ ಚೆನ್ನಾಗಿ ಕಲಿಸ್ತಾ ಕಲಿಸ್ತಾ ತುಪ್ಪ ಹಾಕ್ತಾ ಹಾಕ್ತಾ ಎರಡು ಬಟ್ಲು ತುಪ್ಪನೂ ಇದಕ್ಕೆ ಸರಿ ಮಾಡಿಬಿಡ್ಬೇಕು. ನೋಡಿರಿ, ಕಾಣಿಸ್ತಾ ಇದೆಯಲ್ಲ, ತುಂಬ ರುಚಿಯಾಗಿರುತ್ತೆ. ಇದನ್ನು ಸಹ ಭಕ್ಷ್ಯಗಳಲ್ಲಿ ಮಾಡ್ಕೋಬೋದು ನೈವೇದ್ಯಕ್ಕೆ. ಮತ್ತು ಇನ್ನು ಬೇಸನ್ ಮಾಡ್ಬೋದು, ಬೇಸನ್ ಲಾಡು ಮಾಡ್ಬೋದು. ಮತ್ತು ಗಿಲ್ಗಂಚಿ ಅಂತೀವಿ, ಕರ್ಜಿಕಾಯಿ ಅಂತೀರಲ್ಲ, ಅದನ್ನು ಸಹ ಮಾಡ್ಕೋಬೋದು. ಈ ಥರ ಒಂದು ಐದು ಭಕ್ಷ್ಯಗಳನ್ನು ಮಾಡಿ ಮ ವರಮಹಾಲಕ್ಷ್ಮಿಗೆ ನೈವೇದ್ಯವನ್ನು ಮಾಡ್ಬೋದು. ಇದೆಲ್ಲ ವ್ರತಕ್ಕೆ ಬರುತ್ತೆ ಸ್ನೇಹಿತರೆ, ವ್ರತ ಮಾಡೋರು ಸಹ ಮಾಡ್ಕೋಬೋದು. ಸ್ವೀಟ್ಗಳೆಲ್ಲ ಬರುತ್ತೆ ನೋಡಿರಿ, ಹೀಗೆ ಬಾಣಲಿ ಬಿಟ್ಕೊಂಡು ಬರ್ತಾ ಇರುತ್ತೆ, ನಿಮಗೆ ಗೊತ್ತಾಗುತ್ತೆ ಆಗಲೇ ಹಗುರ ಆಗುತ್ತೆ ಕೈಗೆ.
ಇಷ್ಟಾದಮೇಲೆ ತೆಕ್ಕೊಂಬಿಡ್ಬೋದು. ನಿಮಗೆ ಸ್ವಲ್ಪ ಸಾಫ್ಟ್ ಬೇಕು ಅಂದರೆ ಸ್ವಲ್ಪ ಬೇಗನೆ ತೆಕ್ಕೊಳ್ರಿ, ಇಲ್ಲ ನಮ್ಗೆ ಗಟ್ಟಿ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೋದು. ನೋಡಿರಿ, ಹೀಗೆ ಎಲ್ಲ ಸ್ಪ್ರೆಡ್ ಮಾಡ್ಕೊಂಬಿಟ್ಟು ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಡಿರ್ಬೇಕು ಮುಂಚೆನೇ. ಹೀಗೆಲ್ಲನೂ ಬೇಗನೆ ಗಟ್ಟಿಯಾಗಿಬಿಡುತ್ತೆ. ಇನ್ನು ಒಲೆಯಿಂದ ತೆಗೆದ ತಕ್ಷಣ ಗಟ್ಟಿಯಾಗಿಬಿಡುತ್ತೆ ಕಡಲೆ ಹಿಟ್ಟು. ಅದಕ್ಕೋಸ್ಕರ ಸ್ವಲ್ಪ ಬೇಗ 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 ಮಾಡ್ಕೊಂಬಿಡಬೇಕು. ಹೀಗೆ ಇದನ್ನು ಒಂದು ಐದು ನಿಮಿಷ ಬಿಟ್ಬೇಡ, ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಇರುತ್ತಲ್ಲ. ಈಗ ಸ್ವಲ್ಪ ತಣ್ಣಗಾಗಿದೆ, ಈಗ ಕಟ್ ಮಾಡ್ತಾಯಿದ್ದೀನಿ ನೋಡಿರಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮೈಸೂರು ಪಾಕನ್ನು ಕಟ್ ಮಾಡ್ಕೊಳ್ಳೋದು. ನೀವೆಲ್ಲ ಟ್ರೈ ಮಾಡಿರಿ. ಹಬ್ಬಗಳು ಬರ್ತಾಯಿದೆ, ಸ್ವೀಟ್ಗಳು ಬೇಕಾಗುತ್ತೆ ನೈವೇದ್ಯಕ್ಕೆ, ನಾವು ತಿನ್ನೋದಕ್ಕೂ ಬೇಕಾಗುತ್ತೆ, ಹಾಗಾಗಿ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಇನ್ನು ವರಮಹಾಲಕ್ಷ್ಮಿಗೆ ಅಡುಗೆ ಏನೇನು ಮಾಡಬೇಕು ಅಂತ ಕೇಳ್ತಾಯಿದ್ರಿ, ಅದನ್ನು ಸಹ ತೋರಿಸ್ಕೊಡ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ಸ್ವಲ್ಪ ಸಾಫ್ಟಾಗೇ ಮಾಡ್ತೀನಿ ನಾನು ಯಾವಾಗ್ಲೂ ಮೈಸೂರು ಪಾಕನ, ತುಂಬ ರುಚಿಯಾಗಿರುತ್ತೆ. ಸಖತ್ತಾಗಿ ಬಂದಿದೆ ಸ್ನೇಹಿತರೆ, ಟ್ರೈ ಮಾಡಿರಿ. ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡ್ರಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡುವಂತಹ ಎರಡು ಸಿಹಿ ಪದಾರ್ಥಗಳನ್ನು ತೋರಿಸಿದ್ದೀನಿ. ಇನ್ನೂ ಎರಡು ಸಿಹಿ ಪದಾರ್ಥಗಳನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ನಮಸ್ಕಾರ.